ಸ್ನೇಹಿತರೆ, ಇದು ಬದ್ರಿನಾಥನ ಮಂದಿರದ ಒಳಾಂಗಣದ ದೃಶ್ಯ. ಈ ಗರ್ಭಗೃಹದಲ್ಲಿ ಗರ್ಭಗುಡಿಯಲ್ಲಿರುವಂಥದ್ದೇ ಫಸ್ಟು ಏನಂದರೆ ಇಲ್ಲಿ 5 ದೇವರುಗಳಿದ್ದಾರೆ. ಒಂದು ಕುಬೇರ ಫಸ್ಟು ಬಲಗಡೆಗೆ, ಕುಬೇರನ ನಂತರ ಗರುಡ, ಗರುಡನ ನಂತರ ವಿಷ್ಣು, ವಿಷ್ಣು ನಂತರ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ನಂತರ ನಾರದ. 5 ಜನ ಇದಾಗಿ ಬದ್ರಿನಾಥನ ಕ್ಷೇತ್ರವಾಗಿದೆ. ಇಲ್ಲಿ ಬದ್ರಿನಾಥ ಅಂದರೆ 5 ಜನ ಇಲ್ಲಿ ಪೂಜೆ ನಡೆಯುತ್ತೆ. ಕುಬೇರನೇ ಪ್ರಶಸ್ತಿ ಮೊದಲಿಗೆ, ಕುಬೇರನ ನಂತರ ಗರುಡ, ವಿಷ್ಣುವಿನ ಪಕ್ಕದಲ್ಲಿ ಗರುಡ ಇದ್ದಾರೆ. ಗರುಡ ವಿಷ್ಣುವಿನ ಎಡಭಾಗದಲ್ಲಿ ಮಹಾಲಕ್ಷ್ಮಿ ಇದ್ದಾರೆ, ಮಹಾಲಕ್ಷ್ಮಿ ಪಕ್ಕದಲ್ಲಿ ನಾರದರಿದ್ದಾರೆ. ಹಾಂ ಬಾಗರು ಕಡೆ ಬಂದ್ಬಿಡ್ತೀನಿ ಈಗ ಬಂದ್ಬಿಟ್ಟು. ಇದು ಇಲ್ಲಿ ತುಂಬ ಭದ್ರತೆ ದೃಷ್ಟಿಯಲ್ಲಿ ಇಲ್ಲಿ ಯಾವುದಕ್ಕೂ ಅವಕಾಶ ಇಲ್ಲ. ಹಾಗಾಗಿ ನಮಗೆ ನೋಡಿ, ಇದು ಸಾರ್ವಜನಿಕ ದರ್ಶನಕ್ಕೆ ಇದು ಅವಕಾಶ ಇದೆ. ಇಲ್ಲಿ ತುಂಬ ಇಲ್ಲಿ ಇದೆ ಎಲ್ಲರೂ ದೇವರುಗಳು. ಇಲ್ಲಿ ಆಂಜನೇಯ ಇದ್ದಾರೆ, ಇಲ್ಲಿ ವಿಷ್ಣು ಇದ್ದಾರೆ, ಇಲ್ಲಿ ಗಣೇಶನ ಇದ್ದಾರೆ, ಇಲ್ಲಿ ಮಹಾಕಾಳಿ ಇದ್ದಾರೆ. ನೋಡಿ, ಇದು ಬದ್ರಿನಾಥನ ಮಂದಿರದಲ್ಲಿ ಧ್ವಜ ಸ್ಥಾಪನೆ. ಇದೂ ಅಷ್ಟೇ, ಕೇದಾರನಾಥದಲ್ಲಿ ದೇವಸ್ಥಾನದಲ್ಲಿ ಯಾವತ್ತು ಓಪನ್ ಆಗುತ್ತೆ ಅದಕ್ಕೆ 2 ದಿನದ ನಂತರ ಬದ್ರಿನಾಥನ ದೇವಸ್ಥಾನ ಓಪನ್ ಆಗೋದು. ಮತ್ತು ಇದನ್ನು ಕಾರ್ತಿಕ ಮಾಸದಲ್ಲೇ ದೇವಸ್ಥಾನ ಬಾಗ್ಲಾಕಿದ್ರೆ ತಿರ್ಗಾ ಇದಕ್ಕೆ ಇನ್ನು 6 ತಿಂಗಳು ನಂತರನೇ ಪೂಜೆ ನಡೆಯುತ್ತೆ.
अरे फोन बंद कर रहे अंकल। ओ भाई, कैप वाले भाई, जेब में रखो।
ಇದು ಬಂದು ಸ್ನೇಹಿತರೆ, ಇದು ಅಮೃತ ಕುಂಡ ಅಂದ್ಬಿಟ್ಟು. ಈ ಅಮೃತ ಕುಂಡದಲ್ಲಿ ಬದ್ರಿನಾಥನ ತೀರ್ಥ ವಿನಿಯೋಗ ಆಗುತ್ತೆ.